ನಿಗಮ ಮಂಡಳಿ ಪಟ್ಟಿ ಬಿಡುಗಡೆ ಆಗುತ್ತೆ ಸರ್, ಇಲ್ಲ ಇನ್ನು?
ಸರ್, ಕೆಲ ಹೆಸರುಗಳ ಬದಲಾವಣೆ ಆಗಿದೆ, ಅದಕ್ಕೆ ಆಕ್ಷೇಪಗಳು ಕೂಡ ವ್ಯಕ್ತವಾಗಿದೆ ಅಂತ ಚರ್ಚೆ ಇದೆ ಸರ್.
ಸರ್, ಅಲ್ಲ, ಕೆಲ ಹೆಸರುಗಳ ಬದಲಾವಣೆಗಳು ಇದಾವೆ, ಆಗಿದೆ ಅಂತ ಚರ್ಚೆ ಆಗಿದೆ.
ನೋಡಿ, ಇದರ ಬಗ್ಗೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನು ಯಾರನ್ನು ಕೂಡ ಅವರು ಕನ್ಸಲ್ಟ್ ಮಾಡಿಲ್ಲ. ಒಂದೆರಡು ಹೆಸರು ಕೊಡಿ ಅಂತೇಳಿ ಅವರು ಇವರು ಹೆಸರುಗಳು ಕೊಟ್ಟಿರ್ಬೋದು. ಅದು ಬಿಟ್ಟರೆ ಇಂಡಿವಿಜುವಲ್ ಆಗಿ ಕರೆದು ಲೀಡರ್ಗಳನ್ನ ಮಾತಾಡಿ ಅವ್ರನ್ನ ಆಯಾಯ ಜಿಲ್ಲೆಗೆ ಯಾರು ನಿಮ್ಮಲ್ಲಿ ಕೆಲಸ ಮಾಡಿದ್ದಾರೆ, ಜಿಲ್ಲಾವಾರು ಕೆಲಸ ಮಾಡಿರೋದು ನಮ್ಗಳಿಗೆ ಗೊತ್ತಿರುತ್ತೆ ವಿನಃ ಅವ್ರುಗಳಿಗೆ ಗೊತ್ತಿರೋದಿಲ್ಲ. ಅದು ಒಂದು. ಎರಡನೇದು, ಮುಖ್ಯಮಂತ್ರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವರಿಗೆ ಜವಾಬ್ದಾರಿಗೆ ಬಿಟ್ಕೊಡ್ಬೇಕು. ಯಾಕಂದ್ರೆ ರಾಜ್ಯವನ್ನ ಇವತ್ತು ನಡೆಸ್ತಕ್ಕಂಥವ್ರು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಧ್ಯಕ್ಷರು, ಪಕ್ಷದ ಜವಾಬ್ದಾರಿ ಕೊಟ್ಟಿರೋರು. ಅವರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಅವ್ರಿಗೆ ಹೇಳ್ಬೇಕು, ನೀವು ನಿಮ್ಮ ಎಲ್ಲ ಜಿಲ್ಲೆಯ ಮುಖಂಡರುಗಳನ್ನ ಕರೆಸಿ ನೀವು ಚರ್ಚೆ ಮಾಡಿ ಆನಂತರ ಕೊಡಿ ಅಂತ ಅವ್ರಿಗೆ ಹೇಳ್ಬೇಕು. ನೇರವಾಗಿ ನಮ್ಮ ಇವರು ಜನರಲ್ ಸೆಕ್ರೆಟರಿ ಅವರೇ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಧಾನ ಆಗಿದೆ, ಆಗಿಲ್ಲ ಅಂತ ಹೇಳೋದಿಲ್ಲ.
ನೀವು ಕೊಟ್ಟ ಹೆಸರುಗಳೇನಾದರೂ ಇದಾವ ಸರ್ ಪಟ್ಟಿಯಲ್ಲಿ?
ಸರಿ
ಗೊತ್ತಿಲ್ಲಪ್ಪ, ನಾವೇನು ನಮ್ಮೇನು ಪಟ್ಟಿ ಕೊಡಿ ಅಂತ ಏನು ಹೇಳಿಲ್ಲ ಅಥವಾ ನಮ್ಮ ಹತ್ರ ಚರ್ಚೆ ಮಾಡಿಲ್ಲ.
ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ನಿಮ್ಗೆ ಗೊತ್ತಿರುತ್ತಲ್ಲ ಸರ್, ಯಾರು ಕೆಲಸ ಮಾಡೋರು, ಯಾರು ಲೀಡ್ರು?
ಸರ್.
ಗೊತ್ತಿದೆ ನನಗೆ, ಇಡೀ ರಾಜ್ಯದ ಗೊತ್ತಿದೆ.
ಹಾಂ ಸರ್.
ಯಾಕೆಂದ್ರೆ 8 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಮೇಲೆ ನಮ್ಮ ಪಕ್ಷದಲ್ಲಿ ಯಾರು ಯಾರು ಮುಖಂಡರುಗಳು ಇವತ್ತು ಕೆಲಸ ಮಾಡಿದ್ದಾರೆ ಕಳೆದ ಚುನಾವಣೆಯಲ್ಲಿ ಮತ್ತು ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಹಳ ಜನ ಪ್ರಾಮಾಣಿಕತೆಯಿಂದ ಹತ್ತಾರು ವರ್ಷ ಪಕ್ಷಕ್ಕೆ ದುಡಿದಿದ್ದಾರೆ. ಅಂಥವರಿಗೆ ನಾವು ಉತ್ತೇಜನ ಕೊಡ್ಬೇಕಾಗ್ತದೆ ಅನ್ನೋದು ನಮ್ದೆಲ್ಲ ವಾದಗಳು.
ನಮ್ಮ ಸಲಹೆ ಪಡೆದಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್. ನಮ್ಮ ಸಲಹೆ ಕೂಡ ಪಡ್ಕೊಂಡಿಲ್ಲ, ಅದಕ್ಕೆ ನಿಧಾನ ಆಗ್ತಾ ಇದೆ.
ಅಂತ ಹೇಳ್ತಾ ಇದ್ದಾರೆ ಸರ್. ಪರಮೇಶ್ವರ್ ಈ ಸಲ ಹೇಳಿಕೆ ಕೊಟ್ಟರು.
ಇದು ಎಲ್ಲರೂ ಸಲಹೆನೂ ಪಡ್ಕೊಳಕ್ ಕಷ್ಟ ಆಗ್ತದೆ. ಸಲಹೆ ನಾನು ಮಾತಾಡಿದ್ದೀನಿ ಅವ್ರ ಜೊತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.